ಡಿ ರಾಮಣ್ಣ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಅವರು ವೇದಿಕೆ ಮೇಲೆ ಬರಬೇಕು. ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮುಖ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಹುಲ್ಗಪ್ಪ ಅವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮೋಕ, ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತ ನಾನು ಕೇಳ್ಕೊಳ್ತಿದ್ದೇನೆ. ಮಾಳಮ್ಮ ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತ ನಾನು ಕೇಳ್ಕೊಳ್ತೇನೆ. ಶ್ರೀನಿವಾಸಲು JS, ರಾಜ್ಯ ಸಂಘಟನಾ ಸಂಚಾಲಕರು, ಅವರು ಕೂಡ ನಮ್ಮನ್ನು ವೇದಿಕೆ ಮೇಲೆ ಆಗಮಿಸಬೇಕಂತ ತಮ್ಮಲ್ಲಿ ಹೃದಯಪೂರ್ವಕ ಕೇಳ್ಕೊಳ್ತಿದ್ದೇವೆ. ಆದಿಲಿಂಗಪ್ಪ ಗೋನಾಳ್, ಜಿಲ್ಲಾ ಸಂಚಾಲಕರು, ಬಳ್ಳಾರಿ ಜಿಲ್ಲೆ, ಅವರು ಕೂಡ ನಮ್ಮ ವೇದಿಕೆ ಮೇಲೆ ಆಗಮಿಸಬೇಕಂತ ತಮ್ಮಲ್ಲಿ ಹೃದಯಪೂರ್ವಕ ಕೇಳ್ಕೊಳ್ತಿದ್ದೇವೆ. ಹನುಮಂತಪ್ಪ ಅವರು ಗೌರವಾಧ್ಯಕ್ಷರು ಹಾಗೂ ನಮ್ಮ ಸಂಘಟನಾ ಸಲಹೆಗಾರರು ಅಂತ ಹೇಳ್ಬಿಟ್ಟು ಅವ್ರನ್ನ ಕರಿಬೋದು. ಅವರು ಕೂಡ ದಯಮಾಡಿ ವೇದಿಕೆ ಮೇಲೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ. ಮಲ್ಲಿಕಾರ್ಜುನ, ಜಿಲ್ಲಾ ಸಂಘಟನಾ ಸಂಚಾಲಕರು, ನಿಮ್ಮ ಮೋಕ, ಅವರು ಕೂಡ ಬಂದು ವೇದಿಕೆ ಮೇಲೆ ಕುತ್ಕೋಬೇಕಂತ ಸಹಕರಿಸಿದಂತಹ ನಮ್ಮೆಲ್ಲ ಗೌರವಾಧ್ಯಕ್ಷರುಗಳಿಗೆ ನಮ್ಮ ಭೀಮ ನಮನಗಳನ್ನು ಸಲ್ಲಿಸುತ್ತಾ, ಈಗ ಮೊದಲನೇದಾಗಿ ಕ್ರಾಂತಿ ಗೀತೆಯನ್ನು ಹಾಡುವುದರ ಮುಖಾಂತರ ನಾವೊಂದು ಇದು ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಮೊದಲನೇದಾಗಿ ಕ್ರಾಂತಿ ಗೀತೆ ನಮ್ಮ ಶ್ರೀನಿವಾಸ ಅಣ್ಣ ಅವರಿಂದ.
बोलो बाबा साहेब अम्बेडकर की, बोलो बाबा साहेब महाराज की, विश्वरत्न बाबा साहेब अम्बेडकर की, बोलो बाबा साहेब अम्बेडकर की। ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಶಪಥಗೈಯುವೆವು ಇಂದೇಲೆ, ಈ ದೇಶ ಆಳುವೆವು ನಿನ್ನಾಣೆ. ಶಪಥಗೈಯುವೆವು ಇಂದೇಲೆ, ಈ ದೇಶ ಆಳುವೆವು ನಿನ್ನಾಣೆ. ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ನಾದ ಕುಲವ ನನ್ನವರ ಚರಿತೆಯ ನಾಡಿನ ಉದ್ದಕ ಬೆಳೆಯುವೆವು. ಶಪಥಗೈಯುವೆವು ಇಂದೇಲೆ, ಈ ದೇಶ ಆಳುವೆವು ನಿನ್ನಾಣೆ. ಶಪಥಗೈಯುವೆವು ಇಂದೇಲೆ, ಈ ದೇಶ ಆಳುವೆವು ನಿನ್ನಾಣೆ. ನಿನ್ನ ಜೀವಿತದ ಸಂಘರ್ಷ ಈ ಎದೆಯಲ್ಲಿ ತುಂಬಿದೆ ಹರ್ಷ. ನಿನ್ನ ಜೀವಿತದ ಸಂಘರ್ಷ ಈ ಎದೆಯಲ್ಲಿ ತುಂಬಿದೆ ಹರ್ಷ. ನಿನ್ನ ಹೋರಾಟದ ಆ ಕೀರ್ತಿ ಈ ಮನೆಯಲ್ಲಿ ತಂದಿದೆ ಸ್ಫೂರ್ತಿ. ನಿನ್ನ ಹೋರಾಟದ ಆ ಕೀರ್ತಿ ಈ ಮನದಲ್ಲಿ ತಂದಿದೆ ಸ್ಫೂರ್ತಿ. ಶಪಥಗೈಯುವೆವು ಇಂದೇಲೆ, ಈ ದೇಶ ಆಳುವೆ.
ಅಂದ್ರೆ ಏನು, ಅಂಬೇಡ್ಕರ್ ಅವರ ಒಂದು ಮನದಾಳದ ಮಾತು ಅಂತಂದ್ರೆ ನಮ್ಮ ಶ್ರೀನಿವಾಸ ಅಣ್ಣ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಯಾವುದೇ ಒಂದು ಹಾಡು ಹಾಡಿದ್ರು ಒಂದು ಮನೋಭಾವದಿಂದ ಹಾಡ್ತಾರೆ. ಅವರು ಹಾಡು ಹಾಡೋದಕ್ಕಿಂತ ಒಂದು ಮನದಾಳದಿಂದ ಹಾಡ್ತಾರೆ. ಅದೊಂದು ನನಗೆ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ.
ಫಸ್ಟು ಶಿಕ್ಷಣ, ಶಿಕ್ಷಣ ಮಕ್ಕಳಿಗೆ ಕಲಿಸ್ಬೇಕು. ಇವಾಗ ನಾನು ನಾಲ್ಕು ಅಕ್ಷರ ಕಲ್ತಿದ್ದೀನಿ, ನಾನು ಇಲ್ಲಿ ನಿಲ್ಲಕ್ಕ ನನಗೆ ಸ್ಥಾನ ಸಿಕ್ತು. ಹಾಗೆ ನಮ್ಮ ಮಕ್ಕಳನ್ನು ಒಳ್ಳೆ ಉನ್ನತ ಶಿಕ್ಷಣ ಕಲಿಸ್ಬೇಕು. ಯಾಕಂದ್ರೆ ಸರ್ಕಾರ
ಅಣ್ಣ, ನಮ್ದು ಮೋಕದಲ್ಲಿ ಒಂಚೂರು ಇದೆ, ಏನೋ ಅನಾನುಕೂಲ ಇದೆ, ನೀವು ಬರಬೇಕು ಅಂತ ಏನಾದ್ರು ಹೇಳಿ ನೀವು ಮರ್ತ್ರೆ ಗಾರ್ಲಿಂಗಪ್ಪ ಶ್ರೀನಿವಾಸ ನಿಮ್ಮನ್ನ ಮರೆಯಲ್ಲ ಅಂತ ವ್ಯಕ್ತಿಗಳು. ಅಂದ್ರೆ ತೊಂದರೆ ಇದೆ ಅಂತ ಏನಾದ್ರು ಗೊತ್ತಾಗ್ಬಿಟ್ರೆ ಆ ತೊಂದರೆ ಸಾಲ್ವ್ ಆದ್ರೂ ಆಗ್ಬೇಕು ಅಥವಾ ಕ್ಲಿಯರ್ ಆಗ ಆಗ್ಬೇಕು. ಅಷ್ಟುವರೆಗೆ ನೀವು ಬಿಟ್ರು ಅವ್ರು ಬಿಡಲ್ಲ. ಇಂಥ ಒಂದು ಗಾರ್ಲಿಂಗಪ್ಪ ಅವರು ಶ್ರೀನಿವಾಸ ಅಣ್ಣ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಕಡೆಯಿಂದ ಅದು ನಿಮಗೆ ಅವ್ರು ಕೇಳಿದಕ್ಕೆ ನಾನು ಕ್ಲಿಯರ್ ಕಟ್ ಆಗಿ ಹೇಳ್ತೀನಿ, ಅರ್ಥ ಆಯ್ತಾ? ಧನ್ಯವಾದಗಳು ನಮ್ಮ ರಾಮಣ್ಣ ಸರ್ ಅವರಿಗೆ. ಅದೇ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಉಮೇಶ್ ಸರ್ ಅವರು ಒಂದು ಸ್ವಲ್ಪ ಮಾತಾಡ್ಬೇಕು.
ಭೀಮವಾದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ಬಳ್ಳಾರಿ, BN Venkatesh ರಾಜ್ಯ ಸಂಚಾಲಕರು ಬೆಂಗಳೂರು ಇವರ ನೇತೃತ್ವದಲ್ಲಿ ಬಳ್ಳಾರಿ ಗ್ರಾಮಾಂತರ ತಾಲೂಕಿನ ಸಮಿತಿ ರಚನೆ ಮತ್ತು ಪದಾಧಿಕಾರಿಗಳ ಸಭೆ. JS Srinivasulu ರಾಜ್ಯ ಸಂಘಟನಾ ಸಂಚಾಲಕರು ಬಳ್ಳಾರಿ, ಸಂಜೀವ ಕಾಂಬಳೆ ರಾಜ್ಯ ಸಂಘಟನಾ ಸಂಚಾಲಕರು ಆಡಳಿತ ವಿಭಾಗ, ಯಮನಪ್ಪ ಗುಣ್ಣದಾಳ ರಾಜ್ಯ ಸಂಘಟನಾ ಸಂಚಾಲಕರು, ಸಿದ್ಧಾರ್ಥ್ ಸಿಂಗೆ ರಾಜ್ಯ ಕೋರ್ ಕಮಿಟಿ ಅಧ್ಯಕ್ಷರು ಹಾಗೂ ಇನ್ನು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಪದಾಧಿಕಾರಿಗಳು ಹಾಗೂ ಇಲ್ಲಿ ಊರಿನ ನಮ್ಮ ಜನಾಂಗದ ಎಲ್ಲ ದೊಡ್ಡ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ ಹಾಗೂ ಎಲ್ಲ ಮಕ್ಕಳಿಗೂ ಒಂದು ವಿಷಯ, ಇವತ್ತು ಒಂದು ಸಂಘಟನೆ ಮಾಡ್ಬೇಕಂತ ಅವರು ಇಲ್ಲಿ ಯಾಕೆ ಬಂದಿರ್ತಾರಂದ್ರೆ, ಇಲ್ಲಿ ಹಳ್ಳಿಗಳಲ್ಲಿ ನಿಮಗೆ ಗೊತ್ತಿದ್ದ ಮಟ್ಟಿಗೆ ಎಲ್ಲರಿಗೂ ಗೊತ್ತು, ಸಂಘಟನೆ ಯಾಕೆ ಬೇಕಂತಂದಾಗ, ಸಂಘಟನೆ ಅಂದ್ರೆ ಒಂದು ಒಗ್ಗಟ್ಟು, ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಅಂಬೇಡ್ಕರ್ ಅವರು ಒಂದು ವಾಕ್ಯಗಳು ಏನು ಹೇಳಿರ್ತಾರಲ್ಲ, ಅವ್ರನ್ನ ನಾವು ಪಾಲಿಸ್ಬೇಕು. ನಾವು ಮೊಟ್ಟ ಮೊದಲಾಗಿ ನಾವು ಊರಿನಲ್ಲಿ ಇವಾಗ ಎಷ್ಟಕ್ಕಿಂತ ಮುಂಚಿತವಾಗಿ ಇಲ್ಲಿ ರಾಮಾಯಣ ಒಂದು ಮಾತು ಹೇಳಿದ್ರು, ನಮ್ಮ ಕಾಲೋನಿಯಲ್ಲಿ ನಮ್ಮ ಏರಿಯಾದಲ್ಲಿ ಫಸ್ಟು ನಾವು ನಮ್ಮರು ಎಲ್ಲರೂ ಹೊಂದಾಣಿಕೆಯಲ್ಲಿರ್ಬೇಕು. ಹಂಗಾದಾಗ ನಾವು ಸಂಘಟನೆ ಮಾಡ್ಬೇಕು. ಸಂಘಟನೆ ಮಾಡಿಬಿಟ್ಟೆ ಅವ್ರು ಬಂದ್ಬಿಟ್ರು, ಹೇಳ್ಬಿಟ್ರು, ಹೋಗ್ಬಿಟ್ರು, ಭೀಮವಾದ ಸಮಿತಿ ಸಂಘ ಆಯ್ತು ಅಂತ ಮರೆತು ಬಿಡೋದು ಸಂಘ ಅಲ್ಲ ಅದು. ಅಂಬೇಡ್ಕರ್ ಒಂದು ಹೇಳ್ತಾನೆ, ಒಂದು ಪೂಜೆ ಮಾಡಬೇಡ್ರಿ, ಏನ್ ಮಾಡ್ಬೇಡ್ರಿ, ಫಸ್ಟ್ ಆಫ್ ಆಲ್ ನೀವು ಒಂದು ವಿದ್ಯೆಯನ್ನು ಮಕ್ಕಳಿಗೆ ಕೊಡ್ರಿ ಅಂತ ಹೇಳ್ತಾನೆ. ಹಂಗ ಒಂದು ಅಂತ ಮಹಾನ್ ಭಾವನದ ಹೆಸರಿನಲ್ಲಿ ಒಂದು ರಿಜಿಸ್ಟ್ರೇಷನ್ ಆಗಿರ್ತದೆ ಸಂಘ. ಅದನ್ನ ನಾವೆಲ್ಲರೂ ಸೇರಿ, ನಾವು ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ನಾವು ಒಂದು ಸಮಯ ಸಂದರ್ಭ ಬಂದಾಗ, ಜಯಂತಿ ಬರಲಿ, ಒಂದು ಯಾವ್ದನ್ನ ವಿಷಯ ಬಂದಿರಲಿ, ಯಾವ್ದನ್ನ ಸ್ವಲ್ಪ ಸಣ್ಣ ಪುಟ್ಟ ವಿಷಯಗಳು ತೊಂದರೆಗಳು ಆದಾಗ ಒಬ್ಬೊಬ್ರು ಜಗಳ ಮಾಡ್ಕೊಂಡಾಗ ಅಲ್ಲಿ ನಾವು ಎಲ್ಲ ಸರಿಪಡಿಸ್ಕೊಂಡು ಹೋಗ್ಬೇಕು.
ಅದೇ ರೀತಿಯಲ್ಲಿ ನಮ್ಮ ಒಂದು ಕ್ರಾಂತಿಗೀತೆಗಳನ್ನು ಬಂದಿದ್ದಾರೆ ನಮ್ಮ ಗಿರೀಶ್ ಅಣ್ಣ, ಜಿಲ್ಲಾ ಸಂಘಟನಾ ಸಂಚಾಲಕರು, ಅವರು ಕೂಡ ಬಂದು ಹಾಡಬೇಕಂತ ಮನವಿ.
ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಹಗಲಕ್ಕೂ ನಿಂತ ಹಾಲವೇ, ಆಕಾಶದ ಹಗಲಕ್ಕೂ ನಿಂತ ಹಾಲವೇ. ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ, ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ, ನೀರಿನಾಚೆ ಮೋಡದಾಚೆ ಮುಳುಗಿದಂತ ಘೋಷವೇ, ನೀರಿನಾಚೆ ಮೋಡದಾಚೆ ಮುಳುಗಿದಂತ ಘೋಷವೇ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶ.
ಎಲ್ಲರೂ ಒಟ್ಟಿಗೆ ಸೇರ್ತಕ್ಕಂಥ ಸಂಘ ಸಂಘಟನೆಗೆ ಅದರದೇ ಆಗಿರ್ತಕ್ಕಂಥ ಶಕ್ತಿ ಇರ್ತದೆ. ನೀವೆಲ್ಲರೂ ಏನಂತಾರ, ಹನಿಗೆ ಹನಿಗೆ ಸೇರಿದ್ರೆ ಹಳ್ಳ, ತೆನೆ ತೆನೆ ಸೇರಿದ್ರೆ ರಾಶಿ ಅಂತ ಹೇಳ್ತಾರೆ. ಹಾಗಾಗಿ ನೀವೆಲ್ಲರೂ ಒಬ್ಬೊಬ್ಬರು ಬಂದು ನೀವು ಅಲ್ಲಿ ಆ ಕಾರ್ಯಕ್ರಮಕ್ಕೆ ಅಣಿ ಆದಾಗ ಮಾತ್ರ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯತೆ ಇದೆ. ನಮ್ದು ಇಂಥ ಒಂದು ದೊಡ್ಡ ಸಂಘಟನೆ ಇದೆ, ನಮ್ಮ ಹಿಂದೆ ಎಲ್ಲರೂ ಇದ್ದಾರೆ ಅನ್ನುವಂಥದ್ದು ಜನರಿಗೆ ಗೊತ್ತಾಗ್ತಾ ಇದೆ.